OTG 5 वो माइक्रो
ये OTG.
तो मोरपी मिलेगा, बजाज फिलिप्स में मिल जाएगा, क्रोमा अपना टाटा प्राइम में। कितना लीटर कैपेसिटी?
ಅದು ಕ್ಲಿಯರ್ ಬರಲ್ಲ.
ದೂರ ಕಡೆ ಇದಕ್ಕೆ.
ಅದ್ರಾಗ ಫುಲ್ ಇಡಬೇಡ್ರಿ, ಅದು ಹಾಫ್ ಇಡ್ರಿ. ಅಂದ್ರೆ ವಿಡಿಯೋ ಸ್ವಲ್ಪ ಭಾಳ ಬೇಡ.
ಅಲ್ಲಿಗೆ ಬರ್ತದೆ.
ಗಾಡ್ಯಾಗ ಎಣ್ಣೆ ಅಂತೂ ಇಲ್ಲೇ ಇಲ್ಲ. ತೋರ್ಸದ ಗಾಡಿ ಎಣ್ಣೆ ಜರ. ವೀಲ್ ಚೇರ್ ತೊಗೊಂಡಿಂದ ಗಾಡ್ಯಾಗ ಎಣ್ಣೆ ಹಾಕ್ಸೋದು ನೆನಪು ಬರ್ಬಿಟ್ಟಿನಿ ಸ್ನೇಹಿತರೆ. ಯಾಕಂದ್ರೆ ಸುಮಾರು ಒಂದು 400 450 ಕಿಲೋಮೀಟ್ರ್ ಅದ್ರಾಗ ಓಡಾಡ್ಬಿಟ್ಟೆ. ಹಾಗಾಗಿ ಗಾಡಿಗೆ ಎಣ್ಣೆನೇ ಹಾಕ್ಸಿಲ್ಲ ಸುಮಾರು ದಿನ ಆಯ್ತು. ತಿಂಗಳ 2 ತಿಂಗಳಾಯ್ತು. ಕಂಪಲ್ಸರಿ ವೀಲ್ ಚೇರ್ ಬಂದೆ. 2 ತಿಂಗಳಿಂದ ಎಣ್ಣೆನೇ ಹಾಕ್ಸಿಲ್ಲ. ಅದಕ್ಕೆ ಈಗ ನೋಡ್ತಾ ಇದ್ದೀನಿ, ಗಾಡ್ಯಾಗ ಎಣ್ಣೆ ಇಲ್ಲ. ತಿರುಗಾಡಕ್ ಹೊಂಟೀವಿ. ಆದ್ರೆ ಅದು OTG ತಗೋ ಚಕ್ಕರ್ದಾಗಿದೆ. ಭಾಳ ದೂರ ಬಂದೇವ ಮನೀಗ. ಅವತ್ತ ಪಾರ್ಕ್ ಅದು ನಡಬರ್ಕಿದ್ದು ಪಾರ್ಕ್ ಇದೆ. ಒಳಗಿಂದೊಳಗೆ ಸೀದಾ ಇಲ್ಲಿಗೆ ಬರ್ತಾವ ನಮ್ಮ ಮನೆಗೆ.
OTG 5 वो माइक्रो
ये OTG.
तो मोरपी मिलेगा, बजाज फिलिप्स में मिल जाएगा, क्रोमा अपना टाटा प्राइम में। कितना लीटर कैपेसिटी तक देख रहे हो?
24 लीटर तक. इधर कितने लीटर के?
ये जो है आपको ये जाएगा 30 लीटर, वो 33 लीटर क्रोमा का, ये 63 लीटर, ये 48 लीटर ऑप्शन.
ನೋಡ್ರಿ, ಎಷ್ಟು ಚಂದ ಬರ್ಲತ್ತ ಮೊಬೈಲ್ದಾಗ ಕ್ಲೈಮೇಟ್. ಹಾಂ, ಮೊಬೈಲ್ದಾಗ ಕ್ಲೈಮೇಟ್ ನೋಡಿ, ಎಷ್ಟು ಚಂದ ಬರ್ಲತ್ತ.
ಇವತ್ತು ದೇವಿ ಮಂದಿರ.
ಹಾಂ.
ಹೇಳಿ ದೇವಿ ಮಂದಿರ.
ಹಾಂ.
ನವರಾತ್ರಿ ಬರ್ತಲ್ಲ, ದೇವಿ ಜಾತ್ರೆ ಚಾಲು ಆಗ್ತದೆ.
S S.
ಗಾಡಿ ಓಡ್ಸಾಡೋದು ಬಿಟ್ಬಿಟ್ಟಿದ್ದೀನಿ. ಸ್ವಲ್ಪ ಗಾಡಿ ಓಡ್ಸೋಕೆ ಯಾಕೋ ವಲ್ಲ ಅನಿಸ್ತದ ಆ ಥರ. ಯಾಕಂದ್ರೆ ಅದ್ರಾಗ ಒಂದು ಅದ್ರಾಗಿರೋ ಫೀಲಿಂಗೇ ಬೇರೆ, ಇದ್ರಾಗಿರೋ ಫೀಲಿಂಗೇ ಬೇರೆ. ಇದ್ರಲ್ಲಿ ಹೊಂಟಾಗ ಒಂಥರ ಕಟ್ಟಾಗಿ ಗಾಡಿ ಅದೇ ಅದೇ ಚಲೋ ಅನ್ನಿಸ್ತದೆ ನನಗೆ. ಪಾರ್ಕಿಂಗ್ ಎಲ್ಲಿ ಮಾಡಬೇಕು ಅದೇ ಗೊತ್ತಿಲ್ಲ. ಅಲ್ಲಿ ಪಾರ್ಕಿಂಗ್ ಜಾಗನೇ ಇರಲ್ಲ. ಹಾಂ, ಏನ?
ಇರಲ್ಲ.
ಪಾರ್ಕಿಂಗ್ ಭಾಳ ಕಷ್ಟ ಅಲ್ಲಿ. ನೋಡಿ, ಎಲ್ಲ ಇಲ್ಲೇ ಹಾಕಿ ಹೋಗ್ಬಿಟ್ರು ನೋಡು. ಇಲ್ಲೇ ಹಾಕಮ್ಮ. ಹಾಂ.
ಪೆಟ್ರೋಲ್ ಪಂಪಲ್ಲಿ.
ಹ್ಞೂ, ಅಲ್ಲಿ ಅಲ್ಲಿ ಜಾಗನೇ ಇಲ್ಲ ಅಲ್ಲಿ.
ಅದೇನೋ ಅಂತಾರಲ್ಲ ನಮ್ಮ ಕತೆ, ಗುಡ್ಡ ಸುತ್ತಿ ಮೈಲಾರಕ್ಕೆ ಬಂದರು ಅಂತೇಳಿ. ಇಡೀ ದಿನ ಪುನಾ ಸಿಟಿ ಸುತ್ತಾಡಿದ್ರು. ಸೊ ನಮಗೆ ಬೇಕಾಗಿರೋ ವಸ್ತು ಸಿಗಲಿಲ್ಲ. ಸಿಕ್ಕಿದ್ರೂ ಕೂಡ ಅದು ನಮ್ಮ ಬಜೆಟ್ಲಿಂದ ಆಚೆ ಇತ್ತು, ಅದಕ್ಕೋಸ್ಕರ ನಾವು ಖರೀದಿ ಮಾಡಲಿಲ್ಲ. ಸೊ ನೋಡಬೇಕು, ಆನ್ಲೈನಲ್ಲಿ ಶಾಪಿಂಗ್ ಮಾಡ್ಬೇಕಂತೇಳಿ ವಾಪಸ್ ಹೋಗ್ತಾ ಇದ್ದೀವಿ ಮನೆ ಕಡೆಗೆ. ಸ್ನೇಹಿತರೆ, ಮಾಲ್ನಲ್ಲೂ ತುಂಬಾ ಕಾಸ್ಟ್ಲಿ ಆಗಿತ್ತು, ಹಾಗಾಗಿ ನಾವು ಯಾವುದು ಪರ್ಚೇಸ್ ಮಾಡಿಲ್ಲ. ಸೊ ಹಂಗಾಗಿ ವಾಪಸ್ ಹೋಗ್ತಾ ಇದ್ದೀವಿ.